السلام عليكم.
وعليكم السلام.
عايز مساعدة للجامع؟
لا، الحمد لله، مشي مشي تعال.
ليش؟ تعال ما اصعد.
لا.
ಅಸ್ಸಲಾಮು ಅಲೈಕುಂ. ಒಬ್ಬ ಅರಬ್ ವೃದ್ಧ ಶುಕ್ರವಾರದ ದಿನ ಮಸೀದಿಯ ಕಡೆಗೆ ತ್ವರಿತವಾಗಿ ನಡೆದುಕೊಂಡು ಹೋಗುತ್ತಿದ್ದ. ದಾರಿಯಲ್ಲಿ ಒಬ್ಬ ವ್ಯಕ್ತಿ ಅವನಿಗೆ, ಓ ಅಜ್ಜ, ನನ್ನ ವಾಹನದಲ್ಲಿ ಕುಳಿತುಕೊಳ್ಳಿ, ನಾನು ನಿಮ್ಮನ್ನು ಮಸೀದಿಗೆ ಕರೆದೊಯ್ಯುತ್ತೇನೆ ಎಂದು ಹೇಳಿದ. ಆ ವೃದ್ಧ ನಿಂತು ಒಂದು ಹದೀಸ್ ಉಲ್ಲೇಖಿಸಿದ. ಅದರ ಅರ್ಥ ಇಂತಿದೆ. ಒಬ್ಬ ವ್ಯಕ್ತಿ ಶುಕ್ರವಾರದ ದಿನ ಚೆನ್ನಾಗಿ ಸ್ನಾನ ಮಾಡಿ ಮಸೀದಿಯ ಕಡೆಗೆ ತ್ವರಿತವಾಗಿ ಹೋಗಿ ವಾಹನದಲ್ಲಿ ಕುಳಿತುಕೊಳ್ಳದೆ ನಡೆದುಕೊಂಡು ಮಸೀದಿಯನ್ನು ತಲುಪಿ ಇಮಾಮ್ನ ಹತ್ತಿರ ಕುಳಿತು ಅವನ ಖುತ್ಬಾ ಪ್ರವಚನವನ್ನು ಗಮನವಿಟ್ಟು ಕೇಳಿದ. ಆ ಸಮಯದಲ್ಲಿ ಅವನು ವ್ಯರ್ಥವಾದ ಮಾತುಕತೆಯನ್ನು ಅಥವಾ ಇತರರೊಂದಿಗೆ ಸಂಭಾಷಣೆಯನ್ನು ನಡೆಸಲಿಲ್ಲ. ಮಸೀದಿಗೆ ನಡೆಯುವಾಗ ಅವನು ಇಟ್ಟ ಪ್ರತಿಯೊಂದು ಹೆಜ್ಜೆಗೂ ಅಲ್ಲಾ ರಬ್ಬುಲ್ ಇಜ್ಜತ್ ಒಂದು ವರ್ಷದ ಉಪವಾಸ ಮತ್ತು ರಾತ್ರಿಯ ಇಬಾದತ್ನ ಪ್ರತಿಫಲವನ್ನು ನೀಡುತ್ತಾನೆ. ಈ ಮುಬಾರಕ್ ಹದೀಸ್ ಕೇಳಿದ ನಂತರ ನಿಮ್ಮ ಅಭಿಪ್ರಾಯವೇನು? ಶುಕ್ರವಾರದ ನಮಾಜ್ಗಾಗಿ ಮಸೀದಿಗೆ ತ್ವರಿತವಾಗಿ ಹೋಗಲು ನಿಮಗೆ ಆಸಕ್ತಿ ಇದೆಯೇ? ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ಖಂಡಿತವಾಗಿಯೂ ತಿಳಿಸಿ. ಶುಕ್ರವಾರವನ್ನು ಬೆಂಬಲಿಸಿ. ರಸೂಲುಲ್ಲಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಒಬ್ಬ ವ್ಯಕ್ತಿ ಸ್ನಾನ ಮಾಡಿ ಚೆನ್ನಾಗಿ ಶುದ್ಧೀಕರಣ ಮಾಡಿಕೊಂಡು ತ್ವರಿತವಾಗಿ ಮಸೀದಿಗೆ ಹೋಗಿ ವಾಹನದಲ್ಲಿ ಕುಳಿತುಕೊಳ್ಳದೆ ನಡೆದು ಇಮಾಮ್ನ ಹತ್ತಿರ ಕುಳಿತು ವ್ಯರ್ಥವಾದ ಮಾತುಕತೆಯನ್ನು ತಪ್ಪಿಸಿ ಖುತ್ಬಾವನ್ನು ಕೇಳಿದರೆ ಅವನು ಇಟ್ಟ ಪ್ರತಿಯೊಂದು ಹೆಜ್ಜೆಗೂ ಒಂದು ವರ್ಷದ ಇಬಾದತ್ನ ಪ್ರತಿಫಲವನ್ನು ಪಡೆಯುತ್ತಾನೆ. ರಾತ್ರಿ ನಿಂತು ನಮಾಜ್ ಮಾಡುವುದರ ಮತ್ತು ಉಪವಾಸ ಆಚರಿಸುವುದರ ಪ್ರತಿಫಲ. ಮಾಷಾ ಅಲ್ಲಾ, ಇದು ಒಂದು ಸಹೀಹ್ ಪ್ರಾಮಾಣಿಕ ಹದೀಸಾಗಿದೆ. ಇದು ಅತ್ಯಂತ ದೊಡ್ಡ ಪ್ರತಿಫಲವನ್ನು ಒಳಗೊಂಡಿರುವ ಹದೀಸಾಗಿದೆ. ಬಾರಕಲ್ಲಾಹು ಅಲೈಕುಂ.
السلام عليكم.
وعليكم السلام.
عايز مساعدة للجامع؟
لا، الحمد لله، مشي مشي تعال.
ليش؟ تعال ما اصعد.
لا عمو لا. يوم الجمعة قال رسول الله صلى الله عليه وسلم: من غسل واغتسل وبكر وابتكر ومشى ولم يركب ودنا من الإمام ولم يلغو كان له في كل خطوة سنة عبادة، أجر سنة عبادة، قيام وصيام.
ما شاء الله.
هذا حديث صحيح، هذا أعظم حديث بالأجر. هذا يوم الجمعة كاكا يمشي للمسجد يوصل.
بارك الله فيك. بس هسه مو من الوقت ساعة بثمانية؟
كاكا أنا متأخر.
متأخر.
إيه.
ما شاء الله عليك.
أسأل الله القبول.
إن شاء الله.
سلام تركب.